ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಮಹಿಳೆಯರು ಏಕೆ ಗರ್ಭಿಣಿಯಾಗುತ್ತಾರೆ? ಪುರುಷರು ಏಕೆ ಆಗುವುದಿಲ್ಲ? ಈ ನೋವು ಮಹಿಳೆಯರಿಗೆ ಮಾತ್ರ ಏಕೆ? ನಮ್ಮ ಪುರಾಣಗಳಲ್ಲಿ ಇದರ ಹಿಂದೆ ಒಂದು ಪ್ರಾಚೀನ ಕಥೆ ಇದೆ. ಒಂದು ದಿನ ಪಾರ್ವತಿ ದೇವಿಯು ಭಗವಾನ್ ಶಿವನನ್ನು ಕೇಳುತ್ತಾರೆ, ಪ್ರಭು, ಮಹಿಳೆಯರು ಮಾತ್ರ ಏಕೆ ಗರ್ಭ ಧರಿಸುತ್ತಾರೆ? ಪುರುಷರೇಕೆ ಗರ್ಭ ಧರಿಸುವುದಿಲ್ಲ? ಬ್ರಹ್ಮದೇವನು ಇಂತಹ ಸೃಷ್ಟಿಯನ್ನು ಏಕೆ ಮಾಡಿದ? ಇದರ ಹಿಂದಿನ ರಹಸ್ಯವೇನು ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ದೇವಿ, ನೀನು ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ದೀಯಾ. ನಿನ್ನ ಈ ಪ್ರಶ್ನೆಗೆ ಉತ್ತರವನ್ನು ಕಥೆಯ ಮೂಲಕ ಮಾತ್ರ ವಿವರಿಸಬಹುದು. ಈ ಕತೆ ಎಷ್ಟೊಂದು ಪ್ರಾಚೀನವೆಂದರೆ ಇದರ ಉಲ್ಲೇಖ ಸ್ವತಃ ಸೃಷ್ಟಿಯ ಆರಂಭದಲ್ಲಿಯೇ ಆಗಿದೆ ಎಂದು ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ಪ್ರಾಚೀನ ಕಾಲದಲ್ಲಿ ಪುಲಸ್ತ್ಯ ಎಂಬ ಮಹರ್ಷಿ ಇದ್ದನು. ಅವನು ಬ್ರಹ್ಮದೇವನ ಕಿವಿಯಿಂದ ಜನಿಸಿದವನು. ಆತನಿಗೆ ಅನೇಕ ವಿದ್ಯೆಗಳು ಮತ್ತು ಸೃಷ್ಟಿಯ ಹಿಂದಿರುವ ರಹಸ್ಯವನ್ನು ಬ್ರಹ್ಮದೇವನು ಆತನಿಗೆ ಹೇಳಿದ್ದನು. ನಂತರ ಈ ಲೋಕ ಕಲ್ಯಾಣಕ್ಕೋಸ್ಕರ ತನ್ನ ಜೀವನ ಪೂರ್ತಿ ತಪಸ್ಸು ಮಾಡಲು ಬ್ರಹ್ಮನು ಆತನಿಗೆ ಹೇಳುತ್ತಾನೆ. ನಂತರ ಬ್ರಹ್ಮದೇವನ ಆಜ್ಞೆಯಂತೆ ಸತ್ಯಯುಗದಲ್ಲಿ ಪುಲಸ್ತ್ಯ ಮಹರ್ಷಿಯು ಸುಮೇರು ಪರ್ವತದ ಕಡೆಗೆ ತಪಸ್ಸಿಗೆ ಹೋಗುತ್ತಾನೆ. ಸುಮೇರು ಪರ್ವತದ ಉನ್ನತ ಶಿಖರದ ಮೇಲೆ ಅವನು ಒಂದು ಆಶ್ರಮವನ್ನು ನಿರ್ಮಿಸಿದನು. ಆ ಸ್ಥಳದ ಸುತ್ತಲೂ ಎತ್ತರದ ಮರಗಳಿಂದ ಮತ್ತು ಶಾಂತಿಯುತ ವಾತಾವರಣದಿಂದ ತುಂಬಿತ್ತು. ಅಲ್ಲಿ ಮಹರ್ಷಿ ಘೋರ ತಪಸ್ಸನ್ನು ಪ್ರಾರಂಭಿಸಿದನು. ಅವನ ತಪಸ್ಸಿನಿಂದ ಸುತ್ತಲೂ ದಿವ್ಯತೆ ಹರಿಯತೊಡಗಿತು. ಅವನ ದೇಹದಿಂದ ಹೊರಬರುವ ಶಕ್ತಿಯು ಎಷ್ಟೊಂದು ಪ್ರಭಾವಶಾಲಿಯಾಗಿದ್ದೆಂದರೆ ಅದು ದೇವತೆಗಳು, ಗಾಂಧರ್ವರು ಮತ್ತು ಅಪ್ಸರಸರ ಗಮನವನ್ನು ಸೆಳೆಯಿತು. ಸುಮೇರು ಪರ್ವತವು ದೇವತೆಗಳು ಮತ್ತು ಗಾಂಧರ್ವರ ಪ್ರಿಯ ಸ್ಥಳವಾಗಿತ್ತು. ಅಲ್ಲಿ ಪ್ರತಿದಿನವೂ ಅಪ್ಸರಸರು, ಗಾಂಧರ್ವರು ಮತ್ತು ದಾನವರು ಸಂಚರಿಸುತ್ತಿದ್ದರು. ಆಗ ಅವರ ದೃಷ್ಟಿ ಮಹರ್ಷಿ ಪುಲಸ್ತ್ಯನ ಮೇಲೆ ಬಿದ್ದಾಗ ಅವರೆಲ್ಲರೂ ಅವನ ತಪಸ್ಸನ್ನು ನೋಡಿ ಆಶ್ಚರ್ಯಪಟ್ಟರು. ಅವನ ದಿವ್ಯತೆ ಮತ್ತು ತಪಸ್ಸಿನ ಪ್ರಭಾವವು ಎಷ್ಟೊಂದು ಆಳವಾಗಿತ್ತೆಂದರೆ ಅವರೆಲ್ಲರೂ ತಮ್ಮ ಆಟ ಮತ್ತು ನರ್ತನೆಯ ಮೂಲಕ ಅವನನ್ನು ವಿಚಲಿತಗೊಳಿಸಲು ಪ್ರಯತ್ನಿಸತೊಡಗಿದರು. ತಮ್ಮ ಸೌಂದರ್ಯದಿಂದ ಪುಲಸ್ತ್ಯನ ತಪಸ್ಸನ್ನು ಭಂಗಗೊಳಿಸಲು ವಿವಿಧ ತಂತ್ರಗಳನ್ನು ಅನುಸರಿಸತೊಡಗಿದರು. ಅವರು ಅವನ ಆಶ್ರಮದ ಬಳಿ ಬಂದು ತಮ್ಮ ಮಧುರ ಸ್ವರದಲ್ಲಿ ಹಾಡಲು ಪ್ರಾರಂಭಿಸಿದರು. ಕೆಲವರು ವೀಣೆ ನುಡಿಸುತ್ತಿದ್ದರು, ಇನ್ನು ಕೆಲವರು ಹೂವಿನ ಮಾಲೆಯನ್ನು ತೆಗೆದುಕೊಂಡು ಪುಲಸ್ತ್ಯನ ಬಳಿ ಹೋಗುತ್ತಿದ್ದರು. ಕೆಲವೊಮ್ಮೆ ತಮ್ಮ ಸೌಂದರ್ಯವನ್ನು ಪ್ರದರ್ಶಿಸಿ ಅವನ ತಪಸ್ಸನ್ನು ಭಂಗಗೊಳಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಮಹರ್ಷಿ ಪುಲಸ್ತ್ಯನು ತನ್ನ ಸಾಧನೆಯಲ್ಲಿ ಲೀನವಾಗಿದ್ದನು. ಅವನು ಅವರತ್ತ ಗಮನವನ್ನೇ ನೀಡಲಿಲ್ಲ. ಇದನ್ನು ನೋಡಿ ಅಪ್ಸರಸರು ಮತ್ತು ಗಾಂಧರ್ವರು ಅವನ ತಪಸ್ಸನ್ನು ಭಂಗಗೊಳಿಸಲು ಇನ್ನೂ ಹೆಚ್ಚು ಪ್ರಯತ್ನಿಸಿದರು. ಅನೇಕ ರೀತಿಯ ದಾನವರು ಸಹ ತಮ್ಮ ಚೇಷ್ಟೆಗಳಿಂದ ಅವನ ತಾಳ್ಮೆಯನ್ನು ಪರೀಕ್ಷಿಸತೊಡಗಿದರು. ಆ ದಾನವರು ಬಂದು ತಮ್ಮ ಕಿವಿ ಕರಕಶ ಧ್ವನಿಯಿಂದ ಮಹರ್ಷಿಯ ತಪಸ್ಸಿಗೆ ವಿಘ್ನವನ್ನುಂಟು ಮಾಡಿ ಹೊರಟು ಹೋಗುತ್ತಿದ್ದರು. ಆದರೆ ಮಹರ್ಷಿಯ ಗಮನ ಎಂದಿಗೂ ವಿಚಲಿತವಾಗಲಿಲ್ಲ. ಹೀಗೆ ಒಂದು ದಿನ ಅಪ್ಸರಸರು ಅತಿಯಾಗಿ ಅಶಾಂತಿಯನ್ನು ಸೃಷ್ಟಿಸಿದಾಗ ಮತ್ತು ಗಾಂಧರ್ವರು ಅವರ ಆಶ್ರಮದ ಬಳಿ ತಮ್ಮ ಕ್ರೀಡಾ ಸ್ಥಳಗಳನ್ನು ನಿರ್ಮಿಸಿದಾಗ ಮಹರ್ಷಿಯ ಸಾಧನೆ ಭಂಗವಾಯಿತು. ಆಗ ಅವನು ತನ್ನ ತಪಸ್ಸಿನಿಂದ ಎದ್ದನು ಮತ್ತು ಅವನ ಕಣ್ಣುಗಳಲ್ಲಿ ಕೋಪದ ತೇಜಸ್ಸು ಸ್ಪಷ್ಟವಾಗಿ ಕಾಣಿಸಿತು. ಅವನ ಧ್ವನಿ ಗಂಭೀರವಾಗಿತ್ತು ಮತ್ತು ಆಕಾಶದಂತೆ ಪ್ರತಿಧ್ವನಿಸುತ್ತಿತ್ತು. ಅವನು ಅವರೆಲ್ಲರಿಗೂ ಎಚ್ಚರಿಕೆ ನೀಡುತ್ತಾ ಹೇಳುತ್ತಾನೆ, ಅಪ್ಸರಸರೇ, ಗಾಂಧರ್ವರೇ ಮತ್ತು ಇಲ್ಲಿ ಸಂಚರಿಸುತ್ತಿರುವ ಸಮಸ್ತ ಪ್ರಾಣಿಗಳೇ, ನೀವು ನನ್ನ ಸಾಧನೆಯ ಅರ್ಥವನ್ನು ಅರ್ಥ ಮಾಡಿಕೊಂಡಿಲ್ಲವೇ? ನಿಮಗೆ ಧರ್ಮ, ತಪಸ್ಸು ಮತ್ತು ಸಂಯಮಕ್ಕೆ ಯಾವುದೇ ಮಹತ್ವವಿಲ್ಲವೇ? ನಾನು ಇಲ್ಲಿ ಸಂಸಾರದ ಕಲ್ಯಾಣಕ್ಕಾಗಿ ತಪಸ್ಸು ಮಾಡುತ್ತಿದ್ದೇನೆ ಮತ್ತು ನೀವು ನನ್ನ ತಪಸ್ಸನ್ನು ಪದೇ ಪದೇ ಭಂಗಗೊಳಿಸುತ್ತಿದ್ದೀರಿ ಎಂದು ಹೇಳುತ್ತಾನೆ. ಅಪ್ಸರಸರು ಮತ್ತು ಗಾಂಧರ್ವರು ಅವನ ಕೋಪಕ್ಕೆ ಹೆದರಿದರು. ಆದರೆ ಕೆಲವರು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಇದನ್ನು ನೋಡಿ ಪುಲಸ್ತ್ಯನು ಕೋಪದಿಂದ ಹೇಳಿದನು, ಏ ಅಪ್ಸರಸರೇ, ಗಾಂಧರ್ವರೇ, ದಾನವರೇ ಮತ್ತು ಮಾನವರೇ, ಇಂದು ನಾನು ನಿಮ್ಮೆಲ್ಲರಿಗೂ ಎಚ್ಚರಿಕೆ ನೀಡುತ್ತಿದ್ದೇನೆ. ಯಾವ ಪ್ರಾಣಿ ಇನ್ನು ಮುಂದೆ ನನ್ನ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುತ್ತದೆಯೋ ಅದು ಗರ್ಭ ಧರಿಸುತ್ತದೆ. ಅದು ಪುರುಷನಾಗಿರಲಿ, ಮಹಿಳೆಯಾಗಿರಲಿ, ಗಾಂಧರ್ವನಾಗಿರಲಿ ಅಥವಾ ದಾನವನಾಗಿರಲಿ, ಯಾರು ನನ್ನ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುತ್ತಾರೋ ಗರ್ಭದ ಕಷ್ಟವನ್ನು ಅವರು ಸಹಿಸಬೇಕು. ಇದು ನನ್ನ ಶಾಪ ಎಂದು ಹೇಳುತ್ತಾನೆ.
ಇದನ್ನು ಕೇಳಿದ ಅಪ್ಸರಸರು ಮತ್ತು ಗಾಂಧರ್ವರು ಭಯದಿಂದ ನಡುಗಿದರು ಮತ್ತು ಅಲ್ಲಿಂದ ಓಡಿಹೋದರು. ಅವನ ಈ ಶಾಪದ ಪ್ರಭಾವವು ಎಷ್ಟೊಂದು ಆಳವಾಗಿತ್ತೆಂದರೆ ಸುಮೇರು ಪರ್ವತದಲ್ಲಿ ಮತ್ತೆ ಯಾವುದೇ ಪ್ರಾಣಿ ಅವನ ತಪಸ್ಸಿಗೆ ಯಾವುದೇ ವಿಘ್ನವನ್ನುಂಟು ಮಾಡುವ ಧೈರ್ಯ ಮಾಡಲಿಲ್ಲ. ಪುಲಸ್ತ್ಯನು ತನ್ನ ಧ್ಯಾನಕ್ಕೆ ಮರಳಿ ಘೋರ ತಪಸ್ಸನ್ನು ಮುಂದುವರೆಸಿದನು. ಅವನ ತಪಸ್ಸಿನ ಪ್ರಭಾವದಿಂದ ಅಲ್ಲಿನ ವಾತಾವರಣವು ಇನ್ನಷ್ಟು ಪವಿತ್ರ ಮತ್ತು ದಿವ್ಯವಾಯಿತು. ಆದರೆ ಈ ಸ್ಥಳವು ಈಗ ಸಾಮಾನ್ಯ ಪ್ರಾಣಿಗಳಿಗೆ ಇಲ್ಲಿಗೆ ಬರಲು ಭಯವಾಗುತ್ತಿತ್ತು, ಏಕೆಂದರೆ ಪುಲಸ್ತ್ಯನ ಕೋಪ ಮತ್ತು ಶಾಪದ ಕಾರಣದಿಂದಾಗಿ ಯಾರೂ ಅಲ್ಲಿಗೆ ಹೋಗಲು ಸಾಹಸವನ್ನು ಮಾಡಲಿಲ್ಲ. ಇದೇ ಸಮಯದಲ್ಲಿ ಪರ್ವತದ ಬಳಿ ಇರುವ ಒಂದು ಸಣ್ಣ ಆಶ್ರಮದಲ್ಲಿ ತೃಣಬಂಧ ಎಂಬ ಮಹರ್ಷಿಗಳು ತನ್ನ ಕುಟುಂಬದ ಜೊತೆ ವಾಸಿಸುತ್ತಿದ್ದರು. ಆತನಿಗೆ ಆವಿರ್ಭವಿ ಎಂಬ ಮಗಳು ಇದ್ದಳು. ಆಕೆಗೆ ಪುಲಸ್ತ್ಯ ಮಹರ್ಷಿಗಳ ಶಾಪದ ಕುರಿತು ಗೊತ್ತಿರಲಿಲ್ಲ. ಅವಳು ಒಂದು ದಿನ ತನ್ನ ಸ್ನೇಹಿತರನ್ನು ಹುಡುಕುತ್ತಾ ಸುಮೇರು ಪರ್ವತದ ಮೇಲೆ ಹೋಗುತ್ತಾಳೆ. ಸ್ವಲ್ಪ ಸಮಯದಲ್ಲಿಯೇ ಗೆಳತಿಯರನ್ನು ಕೂಗುತ್ತಾ ಪುಲಸ್ತ್ಯ ಮಹರ್ಷಿಗಳ ಆಶ್ರಮಕ್ಕೆ ತಲುಪುತ್ತಾಳೆ. ಪುಲಸ್ತ್ಯ ಮಹರ್ಷಿಗಳು ಆಕೆಯನ್ನು ನೋಡಿದ ತಕ್ಷಣವೇ ಆಕೆಗೆ ಶಾಪ ತಗುಲುತ್ತದೆ. ಕೆಲವೇ ನಿಮಿಷಗಳಲ್ಲಿ ಆಕೆಯ ದೇಹ ಬದಲಾಯಿತು. ಅದೇ ಕ್ಷಣ ಆಕೆ ಗರ್ಭವತಿಯಾಗಿ ಬದಲಾದಳು. ಅವಳ ಶರೀರದಲ್ಲಿ ಬಹಳಷ್ಟು ಬದಲಾವಣೆಗಳಾದವು. ಮಹರ್ಷಿ ಪುಲಸ್ತ್ಯನ ತಪಸ್ಸು ಮತ್ತು ಅವನ ಶಾಪದ ಶಕ್ತಿಯು ಎಷ್ಟೊಂದು ಪ್ರಬಲವಾಗಿತ್ತೆಂದರೆ ಅವನ ಮುಂದೆ ನಿಂತ ತಕ್ಷಣ ಅವಳ ದೇಹದ ಮೇಲೆ ಅದರ ಪರಿಣಾಮ ಬೀರಿದೆ. ಅವಳ ದೇಹದ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗತೊಡಗಿತು. ಅವಳ ಉಸಿರಾಟ ವೇಗವಾಯಿತು ಮತ್ತು ಅವಳೊಳಗೆ ಅಸಹನೀಯ ನೋವನ್ನು ಅನುಭವಿಸತೊಡಗಿದಳು. ಅವಳು ತನ್ನ ದೇಹದಲ್ಲಿನ ಈ ವಿಚಿತ್ರ ಬದಲಾವಣೆಯನ್ನು ಅನುಭವಿಸಿದ ತಕ್ಷಣ ತನ್ನ ಹೊಟ್ಟೆಯ ಮೇಲೆ ಕೈಯಿಟ್ಟಳು. ಅವಳ ಕೋಮಲ ದೇಹವು ಈಗ ಗರ್ಭಿಣಿಯಂತೆ ಕಾಣಿಸತೊಡಗಿತು. ಇದು ಅವಳಿಗೆ ಅತ್ಯಂತ ಆಶ್ಚರ್ಯ ಮತ್ತು ಭಯ ಉಂಟಾಯಿತು. ಅವಳು ಆತಂಕದಿಂದ ಮಹರ್ಷಿ ಪುಲಸ್ತ್ಯನ ಕಡೆಗೆ ನೋಡಿದಳು. ಆದರೆ ಮಹರ್ಷಿ ತನ್ನ ತಪಸ್ಸಿನಲ್ಲಿ ಮತ್ತೆ ಲೀನನಾಗಿದ್ದನು. ಅದೇ ಸಮಯದಲ್ಲಿ ಅವಳನ್ನು ಹುಡುಕುತ್ತಾ ಆ ಸ್ಥಳಕ್ಕೆ ಬಂದಿದ್ದ ಅವಳ ಗೆಳತಿಯರು ಅವಳನ್ನು ನೋಡಿ ಆಶ್ಚರ್ಯಪಟ್ಟರು. ಆಗ ಅವಳು ಗಾಬರಿಗೊಂಡ ಧ್ವನಿಯಲ್ಲಿ ತನ್ನ ಗೆಳತಿಯರಿಗೆ ಹೇಳುತ್ತಾಳೆ, ಸಖಿಯರೇ, ನನಗೆ ಏನಾಗುತ್ತಿದೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ನಾನು ಇಲ್ಲಿ ನಿಮ್ಮನ್ನು ಹುಡುಕಲು ಬಂದಿದ್ದೆ. ಆದರೆ ಈ ತಪಸ್ವಿಯನ್ನು ನೋಡಿದ ಕೂಡಲೇ ನನ್ನ ದೇಹದಲ್ಲಿ ಈ ಬದಲಾವಣೆ ಪ್ರಾರಂಭವಾಯಿತು. ನನ್ನ ಹೊಟ್ಟೆಯಲ್ಲಿ ಏನೋ ಚಲಿಸುತ್ತಿರುವಂತೆ ಭಾಸವಾಗುತ್ತಿದೆ. ಇದು ಏನು ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳುತ್ತಾಳೆ. ಆಗ ಅವಳ ಗೆಳತಿ ಒಬ್ಬಳು ಹೇಳುತ್ತಾಳೆ, ಆವಿರ್ಭವ, ಈ ಪ್ರದೇಶ ಈ ಪ್ರದೇಶ ಬಹಳ ಭಯಾನಕವಾಗಿದೆ. ನಾವು ಇಲ್ಲಿಂದ ತಕ್ಷಣ ಹೊರಡಬೇಕು. ಈ ಪ್ರದೇಶದಲ್ಲಿ ಮಹರ್ಷಿ ಪುಲಸ್ತ್ಯರು ತಪಸ್ಸು ಮಾಡುತ್ತಿದ್ದಾರೆ ಮತ್ತು ಅವರ ಶಾಪದಿಂದಾಗಿ ಯಾರೂ ಅವರ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುವ ಧೈರ್ಯವನ್ನು ಮಾಡುವುದಿಲ್ಲ ಎಂದು ನಾನು ಕೇಳಿದ್ದೇನೆ. ನೀನು ಗೊತ್ತಿಲ್ಲದೆ ಅವರ ಶಾಪದ ಪ್ರಭಾವಕ್ಕೆ ಒಳಗಾಗಿದ್ದೀಯಾ ಎಂದು ಹೇಳುತ್ತಾಳೆ. ನಂತರ ಆ ಗೆಳತಿಯರು ಅವಳನ್ನು ತನ್ನ ತಂದೆಯ ಹತ್ತಿರ ಕರೆದುಕೊಂಡು ಹೋಗುತ್ತಾರೆ. ಅವಳ ಪರಿಸ್ಥಿತಿಯನ್ನು ನೋಡಿ ಅವಳ ತಂದೆ ಮತ್ತು ತಾಯಿಯ ಹೃದಯ ನಡುಗಿತು. ಆವಿರ್ಭಾವ ಅಳುತ್ತಾ ನಡೆದ ಘಟನೆಗಳೆಲ್ಲ ಹೇಳಿದಳು. ಅವಳು ಹೇಳುತ್ತಾಳೆ, ತಂದೆ, ನಾನು ಗೊತ್ತಿಲ್ಲದೆ ಮಹರ್ಷಿ ಪುಲಸ್ತ್ಯರ ತಪಸ್ಸು ಮಾಡುವ ಸ್ಥಳಕ್ಕೆ ತಲುಪಿದೆ. ಅಲ್ಲಿಗೆ ಹೋಗಬಾರದು ಎಂದು ನನಗೆ ತಿಳಿದಿರಲಿಲ್ಲ. ಅವರ ದೃಷ್ಟಿ ನನ್ನ ಮೇಲೆ ಬಿದ್ದ ತಕ್ಷಣ ನನ್ನ ದೇಹದಲ್ಲಿ ವಿಚಿತ್ರ ಬದಲಾವಣೆ ಪ್ರಾರಂಭವಾಯಿತು. ಇದು ಏಕೆ ಹೀಗಾಯಿತು ಎಂದು ನನಗೆ ತಿಳಿದಿಲ್ಲ. ದಯವಿಟ್ಟು ನನ್ನನ್ನು ಈ ಸಮಸ್ಯೆಯಿಂದ ರಕ್ಷಿಸಿ ಎಂದು ಕೇಳುತ್ತಾಳೆ. ಆಗ ತೃಣಬಿಂದು ತನ್ನ ಮಗಳ ಮಾತನ್ನು ಕೇಳಿ ಧ್ಯಾನಕ್ಕೆ ಕುಳಿತರು ಮತ್ತು ತಮ್ಮ ದಿವ್ಯದೃಷ್ಟಿಯಿಂದ ಘಟನೆಗಳನ್ನು ನೋಡಿದರು. ಮಹರ್ಷಿ ಪುಲಸ್ತ್ಯರ ಶಾಪದ ಕಾರಣದಿಂದಾಗಿ ತಮ್ಮ ಮಗಳು ಗರ್ಭಿಣಿಯಾಗಿದ್ದಾಳೆ ಎಂದು ಅವರಿಗೆ ತಿಳಿಯಿತು. ತನ್ನ ಮಗಳ ಜೊತೆ ಸುಮೇರು ಪರ್ವತದಲ್ಲಿರುವ ಪುಲಸ್ತ್ಯ ಮಹರ್ಷಿಗಳ ಆಶ್ರಮಕ್ಕೆ ಬರುತ್ತಾರೆ. ಅಲ್ಲಿ ಮಹರ್ಷಿಗಳಿಗೆ ನಮಸ್ಕರಿಸಿ ಹೀಗೆ ಹೇಳುತ್ತಾರೆ, ಮಹರ್ಷಿಗಳೇ, ನೀವು ಸಾಕ್ಷಾತ್ ಬ್ರಹ್ಮದೇವನ ಮಾನಸಪುತ್ರರು. ನಿಮ್ಮ ತಪಸ್ಸು ಮತ್ತು ನಿಮ್ಮ ಕೀರ್ತಿ ಸಮಸ್ತ ಸಂಸಾರದಲ್ಲಿ ಪ್ರಸಿದ್ಧವಾಗಿದೆ. ನನ್ನ ಮಗಳು ಗೊತ್ತಿಲ್ಲದೆ ನೀವು ತಪಸ್ಸು ಮಾಡುವ ಸ್ಥಳಕ್ಕೆ ತಲುಪಿದಳು ಮತ್ತು ನಿಮ್ಮ ಶಾಪದ ಪ್ರಭಾವ ಅವಳ ಮೇಲೆ ಬಿತ್ತು. ಇಂದು ಅವಳು ಗರ್ಭಿಣಿಯಾಗಿದ್ದಾಳೆ ಮತ್ತು ಇದು ಸಂಸಾರದ ಮೊದಲ ಘಟನೆ. ಮುನಿವರ್ಯ, ನನ್ನ ಮಗಳು ಈಗ ಈ ಸಮಾಜದಲ್ಲಿ ಹೇಗೆ ಬದುಕಲು ಸಾಧ್ಯ? ಯಾರು ಅವಳನ್ನು ಮದುವೆಯಾಗುತ್ತಾರೆ? ಇದು ಕಲಂಕದ ಜೀವನವಾಗುತ್ತದೆ. ಮಹರ್ಷಿಗಳೇ, ನನ್ನ ಮಗಳ ಯಾವುದೇ ದೋಷವಿಲ್ಲ. ಅವಳು ಗೊತ್ತಿಲ್ಲದೆ ಈ ಶಾಪಕ್ಕೆ ಪಾತ್ರಳಾಗಿದ್ದಾಳೆ. ದಯವಿಟ್ಟು ಅವಳನ್ನು ಪತ್ನಿಯಾಗಿ ಸ್ವೀಕರಿಸಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಅವಳು ಸರ್ವಗುಣ ಸಂಪನ್ನಳಾಗಿದ್ದಾಳೆ ಮತ್ತು ನಿಮ್ಮ ಸೇವೆಗೆ ಯಾವಾಗಲೂ ಸಿದ್ಧಳಾಗಿರುತ್ತಾಳೆ. ನಿಮ್ಮಂತಹ ತೇಜಸ್ವಿ ಮತ್ತು ದಿವ್ಯ ಮಹಾಪುರುಷರೊಂದಿಗೆ ಅವಳ ಜೀವನ ಧನ್ಯವಾಗುತ್ತದೆ ಎಂದು ಹೇಳುತ್ತಾರೆ. ತೃಣಬಿಂದು ಮಹರ್ಷಿಗಳ ಈ ಮಾತುಗಳಿಗೆ ಪುಲಸ್ತ್ಯ ಮಹರ್ಷಿಗಳು ಪ್ರಸನ್ನರಾದರು. ಆಗ ಹೇಳುತ್ತಾರೆ, ನನ್ನ ಶಾಪದಿಂದಲೇ ನಿನ್ನ ಮಗಳು ಗರ್ಭಿಣಿಯಾಗಿ ಬದಲಾಗಿದ್ದಾಳೆ. ಇದೇ ಕಾರಣದಿಂದಲೇ ನಾನು ನಿಮ್ಮ ಮಗಳು ಅವಿರ್ಭಾಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸುತ್ತಿದ್ದೇನೆ. ನೀವು ಚಿಂತೆಯಿಲ್ಲದೆ ನಿಮ್ಮ ಮಗಳನ್ನು ನನಗೆ ಒಪ್ಪಿಸಿ. ನಾನು ಅವಳಿಗೆ ಗೌರವ ಮತ್ತು ಆಧಾರವನ್ನು ನೀಡುತ್ತೇನೆ ಎಂದು ಹೇಳುತ್ತಾನೆ. ತೃಣಬಿಂದು ಮತ್ತು ಅವರ ಪತ್ನಿಯ ಹೃದಯದಲ್ಲಿ ಮಹರ್ಷಿ ಪುಲಸ್ತ್ಯರ ಈ ಮಾತುಗಳನ್ನು ಕೇಳಿ ಅಪಾರ ಶಾಂತಿ ಮತ್ತು ಸುಖದ ಅನುಭವವಾಯಿತು. ಅವರು ತಮ್ಮ ಮಗಳ ಕೈಯನ್ನು ಮಹರ್ಷಿ ಪುಲಸ್ತ್ಯರಿಗೆ ಒಪ್ಪಿಸಿದರು. ಆಗ ಮಹರ್ಷಿ ಪುಲಸ್ತ್ಯರು ಅವಿರ್ಭಾಳನ್ನು ಮದುವೆಯಾಗುತ್ತಾರೆ. ಈ ವಿವಾಹದ ಸಮಯದಲ್ಲಿ ಸುಮೇರು ಪರ್ವತದಲ್ಲಿ ದೇವತೆಗಳು ಮತ್ತು ಋಷಿಗಳು ಸಂತೋಷದಿಂದ ಆಶೀರ್ವಾದ ನೀಡಿದರು. ಅವತ್ತಿನಿಂದ ಆವಿರ್ಭವ ಪುಲಸ್ತ್ಯ ಮಹರ್ಷಿಗಳ ಆಶ್ರಮದಲ್ಲಿ ಉಳಿದಳು. ರಾತ್ರಿ ಹಗಲು ಸ್ವಚ್ಛವಾದ ಮನಸ್ಸಿನಿಂದ ಪುಲಸ್ತ್ಯ ಮಹರ್ಷಿಗಳಿಗೆ ಸೇವೆಗಳನ್ನು ಮಾಡುತ್ತಾಳೆ. ಆಕೆಯ ನಿರ್ಮಲ ಸೇವೆಗೆ ಮೆಚ್ಚಿದ ಮಹರ್ಷಿಗಳು ಆಗ ಅವಳಿಗೆ ಹೇಳುತ್ತಾರೆ, ನಾನು ನಿನ್ನ ಸೇವೆಗೆ ಪ್ರಸನ್ನನಾಗಿದ್ದೇನೆ. ಆದ್ದರಿಂದ ನಿನಗೆ ನನ್ನ ಹಾಗೆ ಇರುವ ಪುತ್ರನನ್ನು ವರವಾಗಿ ಪ್ರಸಾದಿಸುತ್ತಿದ್ದೇನೆ. ನೀನು ಮೊದಲ ಬಾರಿಗೆ ನನ್ನ ತಪಸ್ಸು ಮಾಡುವ ಸ್ಥಳಕ್ಕೆ ಬಂದಾಗ ನಾನು ವೇದಗಳನ್ನು ಪಾಠಿಸುತ್ತಿದ್ದೆ. ನಿನ್ನ ಕಿವಿಗಳು ಆ ದಿವ್ಯ ಜ್ಞಾನವನ್ನು ಗ್ರಹಿಸಿವೆ. ಆದ್ದರಿಂದ ನಿನ್ನ ಮಗನು ನಾಲ್ಕು ವೇದಗಳಲ್ಲಿ ಪ್ರವೀಣನಾಗುತ್ತಾನೆ. ಅವನು ವೇದಗಳ ಮರ್ಮವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ಸಂಸಾರದಲ್ಲಿ ಅವುಗಳ ಜ್ಞಾನವನ್ನು ಪ್ರಚಾರ ಮಾಡುತ್ತಾನೆ. ನಿನ್ನ ಮಗನು ಎಷ್ಟೊಂದು ತೇಜಸ್ವಿ ಮತ್ತು ವಿದ್ವಾಂಸನಾಗುತ್ತಾನೆಂದರೆ ಅವನ ಹೆಸರು ಶಾಶ್ವತವಾಗಿ ಅಮರವಾಗಿರುತ್ತದೆ. ಅವನು ಸಮಸ್ತ ಸಂಸಾರದಲ್ಲಿ ವಿಶ್ರವ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುತ್ತಾನೆ ಎಂದು ಹೇಳುತ್ತಾರೆ. ಸ್ವಲ್ಪ ದಿನಗಳ ನಂತರ ಅವಳಿಗೆ ಅತ್ಯಂತ ಗುಣವಂತನಾದ ಪುತ್ರನು ಜನಿಸುತ್ತಾನೆ. ಪುಲಸ್ತ್ಯ ಮಹರ್ಷಿಗಳು ಹೇಳಿದ ಹಾಗೆಯೇ ಆತನ ಹೆಸರು ವಿಶ್ರವ ಎಂದು ಇಡುತ್ತಾರೆ. ಈ ವಿಶ್ರವ ಮಹರ್ಷಿಗಳು ತನ್ನ ತಂದೆಯ ಥರನೇ ಸತ್ಯವಂತನು, ಸದಾಕಾಲ ಸತ್ಯ ಮತ್ತು ಧರ್ಮವನ್ನು ಪಾಲಿಸುತ್ತಾನೆ. ಆತನಿಗೂ ಕೂಡ ಈ ಪ್ರಪಂಚದಲ್ಲಿ ಕೀರ್ತಿ ಸಿಗುತ್ತದೆ. ತನ್ನ ಶ್ರೇಷ್ಠತೆಯ ಬಗ್ಗೆ ತಿಳಿದು ಭಾರದ್ವಾಜ ಮಹರ್ಷಿಗಳು ತನ್ನ ಮಗಳನ್ನು ವಿಶ್ರವ ಮಹರ್ಷಿಗಳಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಇವರಿಬ್ಬರಿಗೂ ಒಬ್ಬ ಮಗ ಜನಿಸುತ್ತಾನೆ. ಆತನ ಹೆಸರು ವೈಶ್ರಾವಣ. ಆತನ ಇನ್ನೊಂದು ಹೆಸರು ಕುಬೇರ. ಕುಬೇರನು ಬ್ರಹ್ಮದೇವನನ್ನು ಪ್ರಸನ್ನ ಮಾಡಲು ಕಠಿಣ ತಪಸ್ಸನ್ನು ಮಾಡುತ್ತಾನೆ. ಕುಬೇರ ಘೋರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವರು ಪ್ರಸನ್ನನಾಗಿ ಆತನಿಗೆ ವರವನ್ನು ಕೊಡುತ್ತಾರೆ. ಕುಬೇರನನ್ನು ಉತ್ತರ ದಿಕ್ಕಿಗೆ ಅಧಿಪತಿಯನ್ನಾಗಿ ಮಾಡುತ್ತಾರೆ. ಇದರ ಜೊತೆಗೆ ಪುಷ್ಪಕ ವಿಮಾನವನ್ನು ಕೂಡ ಕುಬೇರನಿಗೆ ಪ್ರಸಾದಿಸುತ್ತಾರೆ. ಕುಬೇರನು ಬಹಳ ಧನವಂತನು. ಆದ್ದರಿಂದಲೇ ಈಗಲೂ ಕೂಡ ಧನವಂತರ ಕುರಿತು ಮಾತನಾಡಬೇಕಾದರೆ ಕುಬೇರನ ಹೆಸರು ಖಂಡಿತವಾಗಿಯೂ ಬರುತ್ತದೆ. ಈ ಕಥೆಯನ್ನು ಹೇಳುವುದನ್ನು ಮುಗಿಸಿ ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ಪುಲಸ್ತ್ಯ ಮಹರ್ಷಿಗಳ ಶಾಪದಿಂದಲೇ ಈ ಪ್ರಪಂಚದಲ್ಲಿ ಎಲ್ಲ ಮಹಿಳೆಯರು ಗರ್ಭಿಣಿಯಾಗುತ್ತಾರೆ. ಆದ್ದರಿಂದಲೇ ಈ ಪ್ರಪಂಚದಲ್ಲಿರುವ ಮಹಿಳೆಯರಿಗೆ ಆ ಸಮಯದಲ್ಲಿ ಅತಿ ಹೆಚ್ಚಿನ ನೋವನ್ನು ತಡೆಯುವ ಶಕ್ತಿ ಇದೆ. ಮಹಿಳೆಯರಲ್ಲಿ ನೋವನ್ನು ತಡೆಯುವ ಶಕ್ತಿ ಪುರುಷರಿಗಿಂತಲೂ ಹೆಚ್ಚಾಗಿರುತ್ತದೆ. ಇದೇ ಕಾರಣದಿಂದಲೇ ಮಹಿಳೆಯರನ್ನು ಸೃಷ್ಟಿಸಬೇಕಾದರೆ ಬ್ರಹ್ಮನಿಗೆ ಹೆಚ್ಚಿನ ಸಮಯ ಬೇಕಾಗುತ್ತದೆ. ನಿಜ ಹೇಳಬೇಕಂದ್ರೆ ಗರ್ಭವತಿ ಆಗುವುದು ಮಹಿಳೆಯರಿಗೆ ದೊರಕುವ ಒಂದು ವರವೂ ಹೌದು, ಶಾಪವೂ ಹೌದು. ಮಹಿಳೆಯರಲ್ಲಿ ಪ್ರೇಮ, ಅನುರಾಗ, ಆಪ್ಯಾಯತೆಗಳಂತಹ ಭಾವನೆಗಳಿವೆ. ಇದರಿಂದ ಅವರು ತಮ್ಮ ಮಕ್ಕಳ ಲಾಲನೆ ಪಾಲನೆ ಮಾಡುತ್ತಾರೆ. ಈ ಸಂಸಾರಕ್ಕೆ ಆಧಾರವೇ ಮಹಿಳೆಯರು ಎಂದು ಭಗವಾನ್ ಶಿವನು ಹೇಳುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಮತ್ತು ಜೈ ದುರ್ಗಾ ಮಾತೆ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.